ಎಲ್ರಿಗೂ ನಮಸ್ಕಾರ. ಎಲ್ಲ ಬನಶಂಕರಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ನಮ್ಮ ಕಳಕಳಿಯ ವಿನಂತಿ ಏನು ಅಂದರೆ, ದಯವಿಟ್ಟು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಪೂಜಾ ಸಾಮಗ್ರಿ ದೇವಸ್ಥಾನಕ್ಕೆ ತರಬಾರ್ದು. ಏನಕ್ಕೆ ಅಂದರೆ, ನಾವು ಬನಶಂಕರಿ ತಾಯಿನ ಪೂಜೆ ಮಾಡಿ ನಾವು ಚೆನ್ನಾಗಿರಬೇಕು ಅಂತ ಬೇಡ್ಕೊತೀವಿ. ಆ ತಾಯಿ ಆಶೀರ್ವಾದ ಬೇಕು ಅಂದರೆ ಖಂಡಿತವಾಗಿ ನಾವು ಈ ಭೂಮಿ ತಾಯಿನೂ ಸಹ ದೇವ್ರ ಥರ ನೋಡಬೇಕಾಗತ್ತೆ. ನಾವು ಬಳಸೋ ಪ್ಲಾಸ್ಟಿಕ್ ನಾವು ಅಂತೀವಿ, ಮನೆಗೆ ತೊಗೊಂಡು ಹೋಗ್ತೀನಿ ನಾನು ಇಲ್ಲಿ ಬಿಸಾಕಲ್ಲ ಅಂತ, ಬಟ್ ಒಂದ್ಸಲ ಬಳಸಿದ ಮೇಲೆ ಅದು ಭೂಮಿಗೆ ಭಾರ ಆಗುತ್ತೆ. ಸೊ ದಯವಿಟ್ಟು ನಾವೆಲ್ಲ ಈ ಭೂಮಿ ತಾಯಿನೂ ಬನಶಂಕರಿ ತಾಯಿ ಸಮ ನೋಡಬೇಕು. ಈ ಬಟ್ಟೆ ಬ್ಯಾಗ್ ಒಂದು ನಿಮ್ಮ ಹಳೆ ಬ್ಲೌಸ್ ಪೀಸ್ಗಳು ಮನೆಯಲ್ಲಿ ಇರ್ತಾವಲ್ಲ, ಅದರಿಂದ ಹೊಲ್ಸ್ಕೊಂಡ್ರೆ ಎರಡು ಬ್ಯಾಗು ಇಡೀ ಜೀವನ ನೀವು ಎಷ್ಟು ಸಲ ದೇವಸ್ಥಾನಕ್ಕೆ ಬಂದರೂ ಇದೇ ಬ್ಯಾಗಲ್ಲಿ ನೀವು ಪೂಜಾ ಸಾಮಾನು ತರ್ಬೋದು. ಹೂವು ಅಷ್ಟೇ ಇದರಲ್ಲಿ ಹಾಕ್ಸ್ಕೋಬೋದು, ಅವ್ರು ಫ್ರೀಯಾಗಿ ಕೊಡ್ತಾರೆ ಅಂತ ನೀವು ಕವರ್ ತಗೋಬೇಡಿ. ದೀಪ ಬೆಳಗೋದಕ್ಕೆ ಈ ಥರ ತಟ್ಟೆ ತರ್ಬೋದು. ಆಮೇಲೆ ಅರ್ಶಿನ ಕುಂಕುಮ ಪೇಪರಲ್ಲಿ ಸುತ್ತಬೋದು. ಅಲ್ಲಿ ಅಂಗಡಿಯಲ್ಲಿ ತಗೊಳ್ಳೋ ಪ್ಲಾಸ್ಟಿಕ್ ಕವರಲ್ಲಿರೋದು ಬಣ್ಣ ಮಾತ್ರ ಇರುತ್ತೆ, ಕಲರ್ ಮಾತ್ರ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಭಕ್ತಿ ಅನ್ನೋದು ಪಂಚಭೂತಗಳನ್ನು ಪ್ರೀತಿ ಮಾಡಿದ್ರೆ ಮಾತ್ರ ಆ ತಾಯಿ ಆಶೀರ್ವಾದ ಸಿಗತ್ತೆ. ಇಲ್ಲಿ ನೋಡಿ, ಇದೆಲ್ಲ ಹಾನಿ ಎಷ್ಟು ಮಾಡ್ತಾ ಇದೆ. ತಾಯಿ ಹೊಟ್ಟೆ ಒಳಗಡೆ ಇರೋ ಮಗುಗೂ ಸಹ ಪ್ಲಾಸ್ಟಿಕ್ ಹೋಗ್ತಾ ಇದೆ, ಹಸು ತಿಂತಾ ಇದೆ, ಪಕ್ಷಿಗಳು ಸಾಯ್ತಾ ಇದೆ. ಇದು ಭಕ್ತಿನಾ? ಸೊ ದಯವಿಟ್ಟು ಎಲ್ಲ ದೇವಸ್ಥಾನಕ್ಕೆ ಬರೋರು ದಯವಿಟ್ಟು ಈ ಅಭ್ಯಾಸ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್.